ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೀವನ ಮತ್ತು ಮರಣಗಳ ಮೇಲಿನ ಒಡೆತನ. ಮೃತಕಾಯ ಪ್ರವೇಶ. ಒಬ್ಬ ಬ್ರಿಟಿಷ್ ಮಿಲಿಟರಿ ಕಮಾಂಡರ್ ನನ್ನ ಗುರುಗಳನ್ನು ಉನ್ನತವಾದ ಭಕ್ತಿ ಹಾಗೂ ಗೌರವದಿಂದ ಆರಾಧಿಸುತ್ತಿದ್ದ. ನನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಧ್ಯಾನ ಸಾಧನೆಯಲ್ಲಿ ತೊಡಗಿದ್ದ. ಋಷಿಕೇಶದಿಂದ ಸುಮಾರು ನಲವತ್ತು ಮೈಲಿ ದೂರದಲ್ಲಿರುವ ರೋರ್ಕಿ ಎಂಬ ಸ್ಥಳವಿದೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಆತ ನನ್ನ ಗುರುಗಳನ್ನು ಭೇಟಿಯಾಗಿದ್ದ. ಮಿಲಿಟರಿ ಅಧಿಕಾರಿಯೊಬ್ಬ ನನ್ನ ಗುರುಗಳನ್ನು ತುಂಬಾ ಹೊಗಳಿದ ಕಾರಣದಿಂದಾಗಿ ಗಂಗೆಯ ತಡಿಯಲ್ಲಿ ವಾಸ ಮಾಡುತ್ತಿದ್ದ ಅವರನ್ನು ಭೇಟಿ ಮಾಡುವ ಸಲುವಾಗಿ ಆತ ತನ್ನ ಗೆಳೆಯನೊಡನೆ ಹೋದ. ನಂತರ ಮತ್ತೆ ಮತ್ತೆ ಗುರುಗಳನ್ನು ನೋಡಲು ಹೋದ. ಕೊನೆಗೆ ಇವರೊಡನೆ ಇದ್ದು ಬಿಡುವ ಸಲುವಾಗಿ ತನ್ನ ಉನ್ನತ ಹುದ್ದೆಯನ್ನೂ ತ್ಯಾಗ ಮಾಡಲು ಯೋಚಿಸಿದ. ಆತ ನನ್ನನ್ನು ಇಷ್ಟಪಡುತ್ತಿದ್ದನಲ್ಲದೆ ಅಸ್ಸಾಮಿಗೆ ಬರುವಂತೆ ಆಹ್ವಾನಿಸಿದ. ನಗರ ಮತ್ತು ಪಟ್ಟಣಗಳ ಭೇಟಿಗಿಂತಲೂ ಪರ್ವತಗಳಲ್ಲಿರುವುದನ್ನೇ ಹೆಚ್ಚು ಇಷ್ಟಪಡುವ ಸ್ವಭಾವ ನನ್ನದು. ನನಗೆ ಹದಿನಾರು ವರ್ಷ ವಯಸ್ಸಾಗಿದ್ದಾಗ ನಾಗಾ ಬೆಟ್ಟಗಳಲ್ಲಿ ವಾಸ ಮಾಡುತ್ತಿದ್ದ ಬೂಢೆ ಬಾಬಾ ಎಂಬ ವಯೋವೃದ್ಧ ಜ್ಞಾನಿಯೊಬ್ಬರನ್ನು ಭೇಟಿ ಮಾಡಿದೆ. ಅವರು ಆಗ ಅಸ್ಸಾಮಿಗೆ ಹೋಗುವ ಹಾದಿಯಲ್ಲಿದ್ದರು. ಪಟ್ಟಣದಲ್ಲಿ ಐದೋ ಆರೋ ಮೈಲಿ ದೂರದಲ್ಲಿದ್ದ ಗುಪ್ತ ಕಾಶಿಯ ಗುಹೆಯಲ್ಲಿ ನಾವು ತಂಗಿದ್ದಾಗ ಅವರು ನನ್ನ ಗುರುಗಳನ್ನು ನೋಡಲು ನಿಂತರು. ಅವರು ತುಂಬಾ ತೆಳ್ಳಗಿದ್ದರು. ಬಿಳಿ ಕೂದಲು ಮತ್ತು ಗಡ್ಡದ ಇವರು ಬಿಳಿ ನಿಲುವಂಗಿಯನ್ನು ತೊಟ್ಟಿದ್ದರು. ಇವರು ವಿಚಿತ್ರವಾದ ರೀತಿಯಲ್ಲಿ ನಡೆಯುತ್ತಿದ್ದರು. ತುಂಬಾ ನೇರವಾಗಿದ್ದ ಇವರು ತೊನೆದಾಡದ ಬಿದಿರುಗಳವನ್ನು ಹೋಲುತ್ತಿದ್ದರು. ಆಗಾಗ ನನ್ನ ಗುರುಗಳನ್ನು ಇವರು ಭೇಟಿ ಮಾಡಿ ಪ್ರೌಢ ಆಧ್ಯಾತ್ಮಿಕ ಸಾಧನೆಗಳ ಬಗ್ಗೆ ಚರ್ಚಿಸುತ್ತಿದ್ದರು. ದೇಹಗಳನ್ನು ಬದಲಾಯಿಸುವ ವಿಷಯದ ಬಗ್ಗೆ ಅವರು ಮತ್ತೆ ಮತ್ತೆ ನನ್ನ ಗುರುಗಳೊಡನೆ ಮಾತಾಡುತ್ತಿದ್ದುದುಂಟು. ನಾನು ಚಿಕ್ಕವನಾಗಿದ್ದುದರಿಂದ ಪರಕಾಯ ಪ್ರವೇಶ ಎಂದು ಕರೆಯಲಾಗುವಂತಹ ಈ ವಿಶಿಷ್ಟ ಸಾಧನೆಯ ಬಗ್ಗೆ ಹೆಚ್ಚು ಅರ್ಥ ಮಾಡಿಕೊಳ್ಳಲಿಲ್ಲ. ಈ ಯೋಗ ವಿಧಾನದ ಬಗ್ಗೆ ಯಾರೊಬ್ಬರೂ ನನ್ನೊಡನೆ ಮುಕ್ತವಾಗಿ ಮಾತಾಡಲಿಲ್ಲ. ಈ ವೃದ್ಧರೊಡನೆ ಅಸ್ಸಾಮಿಗೆ ಭೇಟಿ ನೀಡುವಂತೆ ಹತ್ತು ದಿನಗಳ ನಂತರ ನನಗೆ ಹೇಳಲಾಯಿತು. ರೈಲಿನಲ್ಲಿ ಅಸ್ಸಾಮಿಗೆ ತಲುಪಿ ಅಲ್ಲಿ ಯೋಗಾಸನಗಳು, ಪ್ರಾಣಾಯಾಮ ಹಾಗೂ ಧ್ಯಾನ ಇವುಗಳ ಅಭ್ಯಾಸವನ್ನು ನಿಯತವಾಗಿ ಮಾಡುತ್ತಿದ್ದ ಕಮಾಂಡರ್ನನ್ನು ಭೇಟಿಯಾಗಲು ಉಳಿದೆವು. ಮಿಲಿಟರಿಯ ನಂತರ ಅಧಿಕಾರಿಗಳಿಗೆ ಅವರ ಕಮಾಂಡರ್ನ ನಡವಳಿಕೆ ಅರ್ಥವಾಗಿರಲಿಲ್ಲ. ಏನೋ ವಿಚಿತ್ರವಾದುದನ್ನು ಮಾಡುತ್ತಿದ್ದಾರೆ, ವಿಶಿಷ್ಟವಾದ ಯಾವುದೋ ಸಾಧನೆಯಲ್ಲಿದ್ದಾರೆ ಎಂದು ಅವರು ಭಾವಿಸಿದ್ದರು. ಈ ಕಮಾಂಡರ್ನ ಅಧೀನದ ಭಾರತೀಯ ಮೇಜರ್ ಒಬ್ಬ ಈತನ ಬಗ್ಗೆ ಮಾತಾಡಿದ. ಒಂದು ಕುರ್ಚಿ ತರುವಂತೆ ಹೇಳುತ್ತಾರೆ, ನಂತರ ಅದರ ಮೇಲೆ ಕುಳಿತುಕೊಳ್ಳಲು ಹೇಳುತ್ತಾರೆ. ತದನಂತರ ತನ್ನ ಕೆಳಗಿರುವ ಕುರ್ಚಿಯನ್ನು ತೆಗೆಯುವಂತೆ ಹೇಳುತ್ತಾರೆ. ತೆಗೆದರೂ ಅವರಿನ್ನೂ ಆರಾಮವಾಗಿ ಕುರ್ಚಿಯ ಮೇಲೆಯೇ ಕುಳಿತಿದ್ದಾರೇನೋ ಎನ್ನುವ ಹಾಗೆ ಅದೇ ಭಂಗಿಯಲ್ಲಿರುತ್ತಾರೆ. ಕಚೇರಿಯಲ್ಲಿ ಇದೇ ರೀತಿಯಲ್ಲಿ ಯಾವ ಆಧಾರವೂ ಇಲ್ಲದೆ ಡೆಸ್ಕಿನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಮೂರು ವರ್ಷಗಳ ಹಿಂದೆ ಯೋಗಿಯಾದ ನಂತರ ಅವರ ವ್ಯಕ್ತಿತ್ವವು ಎಡೆಬಿಡದೆ ಬದಲಾಗಿದೆ ಎಂದು ಬಹುಕಾಲ ಅವರ ಜೊತೆಯಿದ್ದ ಒಬ್ಬ ಮೇಜರ್ ಹೇಳಿದ. ಅವರು ಕೋಪ ಮಾಡಿಕೊಳ್ಳುವುದೇ ಇಲ್ಲ, ತುಂಬಾ ದಯಾಳುಗಳು, ಮೃದು ಸ್ವಭಾವದವರೂ ಆಗಿದ್ದಾರೆ ಎಂದು ಆತ ಹೇಳಿದ. ಕಮಾಂಡರರು ಮದ್ಯಪಾನ ಮಾಡುವುದನ್ನು ಬಿಟ್ಟರು. ಹಿಂದಿ ಬಲ್ಲ ಅವರು ಸಂಸ್ಕೃತವನ್ನು ಕಲಿಯತೊಡಗಿದರು. ನಾನು ಅಲ್ಲಿದ್ದಾಗ ಬೂಡೆ ಬಾಬಾರವರು ಇನ್ನು ಒಂಬತ್ತು ದಿನಗಳಲ್ಲಿ ತಾವು ಇನ್ನೊಂದು ದೇಹವನ್ನು ಪ್ರವೇಶ ಮಾಡುವುದಾಗಿ ಹೇಳುತ್ತಿರುವುದನ್ನು ನಾನು ಕೇಳಿಸಿಕೊಂಡೆ. ಕೆಲವು ದಿನಗಳ ನಂತರ ನಾನು ಮತ್ತು ಬೂಡೆ ಬಾಬಾ ಮಿಲಿಟರಿ ಕ್ಯಾಂಪನ್ನು ಬಿಟ್ಟು ನಾಗಾ ಬೆಟ್ಟಗಳಿಗೆ ಹೋದೆವು. ದೇಶದ ಆ ಭಾಗದಲ್ಲಿ ಸೊಳ್ಳೆಗಳು, ಹಾವುಗಳು, ಹುಲಿಗಳು ಹಾಗೂ ಆನೆಗಳನ್ನು ಒಳಗೊಂಡಂತೆ ವನ್ಯ ಪ್ರಾಣಿಗಳು ಇರುತ್ತಿದ್ದುದರಿಂದಾಗಿ ತುಂಬಾ ಕಡಿಮೆ ಮಂದಿ ಯೋಗಿಗಳು ಅಲ್ಲಿರುತ್ತಿದ್ದರು. ನಾವು ವಾಸ್ತವ್ಯ ಹೂಡಿದ ಗುಹೆಯು ದಿವಂಗತ ಸ್ವಾಮಿ ನಿಗಮಾನಂದಾಜಿರವರು ಇರುತ್ತಿದ್ದುದು. ತಮ್ಮ ಅನುಭವಗಳನ್ನು ಕುರಿತು ಅವರು ಬರೆದಿರುವ ಮೂರು ಗ್ರಂಥಗಳು ತುಂಬಾ ಉಪಯುಕ್ತವಾದವುಗಳೆಂದು ನನಗೆ ಕಂಡುಬಂದಿದೆ. ನಾವು ಒಟ್ಟಿಗೇ ಇದ್ದ ಸಮಯದಲ್ಲಿ ಅಗಾಧವಾದ ಪರಿಜ್ಞಾನವನ್ನು ಹೊಂದಿರುವ ಯಾವುದಾದರೊಂದು ವಿಷಯವನ್ನು ಕುರಿತು ಈ ಅಭಿಜ್ಞ ಆಗಾಗ ಮಾತಾಡುತ್ತಿರುವಾಗ ನಾನು ನನ್ನ ಸ್ನಾಯುಗಳನ್ನು ಮಣಿಸುವುದರಲ್ಲಿ ತೊಡಗಿರುತ್ತಿದ್ದೆ. ನನಗೆ ಬಲಯುತವಾದ ಸ್ನಾಯುಗಳಿವೆ ಎಂದು ನಾನು ಬಾಬಾರಿಗೆ ಹೇಳಿದ್ದಕ್ಕೆ ಅವರು ಬಹುಬೇಗ ನಿನ್ನ ಶಕ್ತಿ ಪರೀಕ್ಷೆ ಆಗಲಿದೆ ಎಂದು ಉತ್ತರ ನೀಡಿದರು. ಅನ್ವೇಷಣಾಶೀಲವಾದ ಮನಸ್ಸು ನನ್ನದು. ಹಾಗಾಗಿ ನಾನು ಬಾಬಾರಿಗೆ ಎಡೆಬಿಡದೆ ಪ್ರಶ್ನೆಗಳನ್ನು ಕೇಳುತ್ತಿದ್ದೆ. ಕೊನೆಗೆ ಅವರು ಪ್ರಶ್ನೆ ಕೇಳುವುದನ್ನು ನಿಲ್ಲಿಸು, ಮಂತ್ರದ ಮೇಲೆ ನಿನ್ನ ಮನಸ್ಸನ್ನು ಕೇಂದ್ರೀಕರಿಸು ಎಂದು ಹೇಳಿದರು. ಈ ಬಾಬಾರವರು ಸಂಸ್ಕೃತಿ, ಹಿಂದಿ, ಪಾಲಿ, ಟಿಬೆಟನ್ ಮತ್ತು ಚೈನಿ ಮುಂತಾದ ಹಲವಾರು ಭಾಷೆಗಳನ್ನು ತಿಳಿದಿದ್ದರು. ನನ್ನ ಎಡೆಬಿಡದ ವಟಗುಟುವಿಕೆಯಿಂದ ರೇಗಿದಾಗ ಮಾತ್ರ ಕೆಲವು ಸಲ ಅವರು ಇಂಗ್ಲಿಶಿನಲ್ಲಿ ಮಾತಾಡುತ್ತಿದ್ದರು. ಆಗವರು ಶಟಪ್ ಎನ್ನುತ್ತಿದ್ದರು. ನಾನು ಮೌನ ಪ್ರಿಯನಾದರೂ ರಹಸ್ಯಾತ್ಮಕವೆಂದು ನನಗೆ ತೋರಿದ ಅನೇಕ ಸಂಗತಿಗಳ ಬಗ್ಗೆ ಹೆಚ್ಚು ತಿಳಿಯುವ ಸಲುವಾಗಿ ಪ್ರಶ್ನೆಗಳನ್ನು ಕೇಳುತ್ತಿದ್ದೆ. ಅವರು ಕೋಪಿಸಿಕೊಂಡಿದ್ದರೂ ಸಹ ನಾನು ಅವರನ್ನು ಪೀಡಿಸತೊಡಗಿದೆ. ಆ ಗುಹೆಯಿಂದ ಹೊರಡುವ ಸಮಯ ಬಂದಾಗ ಅವರು ಮತ್ತೊಂದು ದೇಹಧಾರಣೆ ಮಾಡಬಯಸಿರುವುದು ಏಕೆ ಎಂದು ಅವರನ್ನು ಕೇಳಿದೆ. ಅವರು ಉತ್ತರಿಸಿದರು, ನನಗೀಗ ತೊಂಬತ್ತು ವರ್ಷಕ್ಕೂ ಮೇಲ್ಪಟ್ಟು ವಯಸ್ಸಾಗಿದೆಯಲ್ಲದೆ ದೀರ್ಘ ಸಮಯದವರೆಗೆ ಸಮಾಧಿ ಸ್ಥಿತಿಯಲ್ಲಿ ಉಳಿಯಲು ನನ್ನ ದೇಹವು ಅರ್ಹ ಸಾಧನವಾಗಿಲ್ಲ. ಇದರ ಜೊತೆಗೆ ಅವಕಾಶವು ತನ್ನ ಪಾಡಿಗೆ ತಾನು ಒಲಿದು ಬಂದಿದೆ. ಅತ್ಯುತ್ತಮ ಸ್ಥಿತಿಯಲ್ಲಿರುವ ಒಂದು ಮೃತದೇಹವು ನಾಳೆಯ ದಿನ ದೊರೆಯುತ್ತದೆ. ಒಬ್ಬ ಯುವಕನಿಗೆ ಹಾವು ಕಚ್ಚುತ್ತದೆ. ಅವರ ದೇಹವನ್ನು ಅಲ್ಲಿಂದ ಹದಿಮೂರು ಮೈಲಿಗಳ ದೂರದಲ್ಲಿರುವ ನದಿಯೊಳಗೆ ಹಾಕಲಾಗುತ್ತದೆ. ಅವರ ಮಾತು ಸಾಕಷ್ಟು ತಬ್ಬಿಬ್ಬುಗೊಳಿಸುವಂತಹುದು ಎಂದುಕೊಂಡೆ. ನಾವು ಬೆಳಿಗ್ಗೆ ಗುಹೆಯಿಂದ ಹೊರಟು ಸೂರ್ಯಾಸ್ತಕ್ಕಿಂತಲೂ ಮುಂಚಿತವಾಗಿ ನಮ್ಮ ಗುರಿಯನ್ನು ತಲುಪುವುದಾಗಿ ಅವರು ಹೇಳಿದರು. ಬೆಳಗಾದಾಗ ನಾವು ಗುಹೆಯನ್ನು ಬಿಟ್ಟು ಹೋಗಲಾಗಲಿಲ್ಲ. ರಾತ್ರಿ ಒಂದು ಆನೆಯು ನಮ್ಮ ಗುಹೆಯ ಹೊರಗಿನ ದ್ವಾರದೊಳಗಡೆಗೆ ತನ್ನ ಸೊಂಡಿಲನ್ನು ಚಾಚಿತು. ಗುಹೆಯ ಮೂಲೆಯಲ್ಲಿ ಅಡಗಿದ್ದ ಒಂದು ಚೇಳು ಆನೆಯ ಸೊಂಡಿಲನ್ನು ಕಚ್ಚಿತು. ಆನೆಯು ಅದೇ ಭಂಗಿಯಲ್ಲಿ ಸಾವನ್ನಪ್ಪಿತು. ಅದರ ಮುಂದಿನ ಎರಡು ಕಾಲುಗಳು, ಸೊಂಡಿಲು ಮತ್ತು ತಲೆಗಳು ಗುಹೆಯ ಒಳಗಡೆ ಇದ್ದವು. ಅದರ ಉಳಿದ ಭಾಗ ಹೊರಭಾಗದಲ್ಲಿತ್ತು. ಮಹಾಸಾಹಸವಿಲ್ಲದೆ ನಿಸ್ಸಂಶಯವಾಗಿಯೂ ನಾವು ಅಲ್ಲಿಂದ ಪಾರಾಗುವುದು ಸಾಧ್ಯವಿರಲಿಲ್ಲ. ಬರಿಗೈಗಳಿಂದಲೇ ಚೇಳನ್ನು ಹಿಡಿದುಕೊಂಡ ಬಾಬಾ ಅದನ್ನು ಕುರಿತು ಕೆಟ್ಟ ಹುಡುಗ, ಎಂಥ ಭಯಂಕರ ಕೆಲಸವನ್ನು ಮಾಡಿಬಿಟ್ಟೆ ಎಂದು ಹೇಳಿದರು. ಹಾಗೆ ಮಾಡಬೇಡಿ, ಅದು ನಮ್ಮನ್ನು ಕಚ್ಚುತ್ತದೆ ಎಂದು ನಾನು ಬೊಬ್ಬೆ ಇಟ್ಟೆ. ಇಲ್ಲ, ಹಾಗೆ ಮಾಡುವಷ್ಟು ಧೈರ್ಯ ಅದಕ್ಕಿಲ್ಲ, ಬಾಬಾ ಉತ್ತರ ನೀಡಿದರು. ಸುಮಾರು ಐದಂಗುಲದಷ್ಟು ಉದ್ದವಾಗಿದ್ದ ದೊಡ್ಡ ಗಾತ್ರದ ಒಂದು ಕರಿ ಚೇಳು ಅದು. ನನ್ನ ಮರದ ಹಾವುಗೆಗಳಿಂದ ಅದನ್ನು ಸಾಯಿಸಬೇಕೆಂದುಕೊಂಡೆ. ಆಗ ಬಾಬಾ, ಬದುಕಿರುವ ಯಾವ ಜೀವಜಂತುವನ್ನೂ ಕೊಲ್ಲುವ ಅಧಿಕಾರ ಯಾರಿಗೂ ಇಲ್ಲ. ಇವೆರಡು ಪರಸ್ಪರ ಸಂಧಿಸಿದ್ದೂ ಹಾಗೆಯೇ. ಕರ್ಮದ ಕಾರಣ ಹಾಗೂ ಪರಿಣಾಮವನ್ನು ನೀನು ಅರ್ಥ ಮಾಡಿಕೊಂಡಾಗ ಏನಾಯಿತೆಂಬುದು ನಿನಗೆ ತಿಳಿಯುತ್ತದೆ ಎಂದು ಹೇಳಿದರು. ನಾವು ಕೂಡಲೇ ಹೊರಡಬೇಕಾಗಿದ್ದುದರಿಂದಲೂ ಅಂಥ ದಟ್ಟವಾದ ಅರಣ್ಯದ ಮೂಲಕವಾಗಿ ಕಾಲ್ನಡಿಗೆಯಲ್ಲಿ ದೂರದ ಹಾದಿಯನ್ನು ಕ್ರಮಿಸಬೇಕಾಗಿದ್ದುದರಿಂದಲೂ ಅವರು ಹೆಚ್ಚು ವಿವರಗಳನ್ನು ತಿಳಿಯಹೇಳುವ ಗೋಜಿಗೇ ಹೋಗಲಿಲ್ಲ. ಗುಹೆಯ ಬಾಯಿಗೆ ಅಡ್ಡಲಾಗಿ ಸತ್ತು ಬಿದ್ದಿದ್ದ ಆನೆಯನ್ನು ಸರಿಸುವ ಪ್ರಯಾಸಕರವಾದ ಎರಡು ಗಂಟೆಗಳ ಕಾರ್ಯಾಚರಣೆಯ ನಂತರ ಕೊನೆಗೆ ಇಬ್ಬರೂ ನುಸುಳಿ ಹೋಗುವಷ್ಟು ಜಾಗವನ್ನು ನಾನು ಮಾಡಿದೆ. ಗುಹೆಯಿಂದ ಉತ್ತರಕ್ಕೆ ಹದಿಮೂರು ಮೈಲಿಗಳ ದೂರದಲ್ಲಿ ಸಿಕ್ಕಿದ ನದಿಯ ಬಳಿಯಲ್ಲಿ ಆ ರಾತ್ರಿ ವಾಸ್ತವ್ಯ ಹೂಡಿದೆವು. ಪ್ರಾತಃ ಕಾಲ ನಾನು ನದಿಯಲ್ಲಿ ಸ್ನಾನ ಮಾಡಿ ನಾಲ್ಕೂವರೆ ಗಂಟೆ ಸಮಯದಲ್ಲಿ ಧ್ಯಾನಕ್ಕೆ ಕುಳಿತೆ. ನಾನು ಕಣ್ಣು ಬಿಟ್ಟಾಗ ಬಾಬಾ ಹೊರಟು ಹೋಗಿದ್ದರು. ಅವರಿಗಾಗಿ ಹುಡುಕಾಡಿ ಇಡೀ ದಿನ ಕಾದೆನಾದರೂ ಬರಲೇ ಇಲ್ಲ. ಆದ್ದರಿಂದ ಹಿಮಾಲಯಕ್ಕೆ ಹೊರಟು ಬಿಡುವುದೆಂದು ನಿರ್ಧಾರ ಮಾಡಿದೆ. ಇಡೀ ಪ್ರಯಾಣ ರಹಸ್ಯಾತ್ಮಕವಾಗಿ ಹಾಗೂ ನಿಷ್ಫಲವಾಗಿ ತೋರಿತು. ವಾಪಸ್ಸು ಹೋಗಬೇಕಾದ ಹಾದಿಯು ಹಳ್ಳ ತಿಟ್ಟು ಮುಳ್ಳು ಪೊದೆಗಳಿಂದ ತುಂಬಿತ್ತು. ಅಸ್ಸಾಮಿಗೆ ತಲುಪಿ ಬ್ರಿಟಿಷ್ ಕಮಾಂಡರ್ನನ್ನು ಭೇಟಿಯಾದಾಗ ಬೂಢೆ ಬಾಬಾ ಹಾಗೇ ಮಾಡಿದರು. ಅವರು ಹೊಸ ದೇಹವನ್ನು ಧಾರಣೆ ಮಾಡಿದ್ದಾರೆ ಎಂದು ಆತ ಹೇಳಿದ. ಇಡೀ ಪ್ರಕರಣ ನನಗಿನ್ನೂ ಸರಿಯಾಗಿ ಅರ್ಥವಾಗಿರಲಿಲ್ಲ. ನಾನು ಹಿಂತಿರುಗಿ ಗುರುಗಳನ್ನು ಕಂಡಾಗ ಗುರುಗಳು ಹಿಂದಿನ ರಾತ್ರಿ ಬೂಢೆ ಬಾಬಾ ಇಲ್ಲಿದ್ದರು, ನಿನ್ನನ್ನು ವಿಚಾರಿಸಿದರು ಎಂದು ಹೇಳಿದರು. ಕೆಲವು ದಿನಗಳಾದ ಮೇಲೆ ಒಬ್ಬ ಯುವ ಸಾಧು ನಮ್ಮ ಗುಹೆಗೆ ಬಂದ. ಬಹಳ ಹಿಂದಿನಿಂದಲೂ ನನ್ನನ್ನು ಬಲ್ಲವನಂತೆ ನನ್ನೊಡನೆಯೇ ಮಾತಾಡತೊಡಗಿದ. ಅಸ್ಸಾಮಿಗೆ ನಾವು ಕೈಗೊಂಡ ಪ್ರಯಾಣದ ಸಂದರ್ಭದ ಎಲ್ಲ ಘಟನೆಗಳನ್ನು ವಿವರವಾಗಿ ತಿಳಿಸಿದ ಆತ, ನಂತರ ನಾನು ದೇಹವನ್ನು ಬದಲಾಯಿಸಿದಾಗ ನೀನು ನನ್ನ ಜೊತೆಯಿರಲಾಗಲಿಲ್ಲ, ಅದಕ್ಕಾಗಿ ನಾನು ವಿಷಾದಿಸುತ್ತೇನೆ ಎಂದು ಹೇಳಿದ. ಒಂದು ಕಾಲಕ್ಕೆ ತುಂಬಾ ಪರಿಚಿತನಾಗಿದ್ದ ವ್ಯಕ್ತಿಯಾಗಿದ್ದು ಈಗ ಹೊಸ ದೇಹವನ್ನು ಹೊಂದಿ ನನ್ನ ಮುಂದೆ ಕಾಣಿಸಿಕೊಂಡಿರುವ ಯಾರೋ ಒಬ್ಬರೊಡನೆ ಮಾತನಾಡುವುದು ನನಗೆ ವಿಚಿತ್ರವಾದ ಸಂಗತಿಯಾಗಿತ್ತು. ಅವರ ಹಿಂದಿನ ಸಾಮರ್ಥ್ಯಗಳು ಹಾಗೂ ಗುಣಸ್ವಭಾವಗಳಿಗೆ ಈ ಹೊಸದಾದ ಭೌತಿಕ ಸಾಧನವು ಅಡ್ಡಿಯನ್ನೇ ಉಂಟು ಮಾಡಿರಲಿಲ್ಲವೆಂಬುದನ್ನು ನಾನು ಕಂಡುಕೊಂಡೆ. ಹಳೆಯ ಬಾಬಾರ ಮೇಧಾಶಕ್ತಿ, ಜ್ಞಾನ, ಸ್ಮರಣಶಕ್ತಿ, ವ್ಯಕ್ತಿ ವೈಶಿಷ್ಟ್ಯಗಳು ಎಲ್ಲವನ್ನೂ ಇವರು ಪ್ರದರ್ಶಿಸಿದರು. ಅವರ ಮಾತು ಮತ್ತು ನಡವಳಿಕೆಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದರ ಮೂಲಕ ನನಗದು ತಿಳಿಯದು. ಈ ಯುವಕನೂ ಸಹ ವಯೋವೃದ್ಧ ಬಾಬಾರ ಅದೇ ವಿಚಿತ್ರವಾದ ಬಿದಿರುಕೋಲಿನ ರೀತಿಯ ನೇರ ನಡಿಗೆಯನ್ನು ಹೊಂದಿದ್ದ ದೇಹದ ಜೊತೆಗೆ ಹೆಸರೂ ಸಾಯುತ್ತದೆ, ಆತ್ಮಕ್ಕೆ ಸಾವಿಲ್ಲ ಎಂದು ಹೇಳುತ್ತಾ ನನ್ನ ಗುರುಗಳು ಆತನಿಗೆ ಒಂದು ಹೊಸ ಹೆಸರನ್ನು ಕೊಟ್ಟರು. ಆಗ ಇವರನ್ನು ಆನಂದ ಬಾಬಾ ಎಂದು ಕರೆಯುತ್ತಾರಲ್ಲದೆ ಅವರು ಈಗಲೂ ಹಿಮಾಲಯ ಸಂಚಾರಿಯಾಗಿದ್ದಾರೆ. ನಾನವರನ್ನು ನೋಡಿದ್ದಾಗ ಇವತ್ತಿಗೂ ಅವರ ಹಿಂದಿನ ದೇಹದಲ್ಲಿಯೇ ಅವರ ಬಗ್ಗೆ ಕಲ್ಪಿಸಿಕೊಳ್ಳುತ್ತೇನಲ್ಲದೆ ನಾನು ಮುಂಬರುವ ದೇಹಕ್ಕೆ ಹೊಂದಿಕೊಳ್ಳುವುದು ನನಗೆ ಕಷ್ಟವಾಗುತ್ತದೆ. ನಾನು ಸಂಗ್ರಹಿಸಿದ ಎಲ್ಲ ಸಾಕ್ಷ್ಯಾಧಾರಗಳಿಂದ ನಾನು ಕಂಡುಕೊಂಡುದೆಂದರೆ, ಒಂದು ವೇಳೆ ಅನುಕೂಲಕರವಾಗಿ ಹೊಂದಾಣಿಕೆಯಾಗುವಂತಹ ದೇಹ ದೊರೆತ ಪಕ್ಷದಲ್ಲಿ ಮತ್ತು ಯೋಗಿಯಾದವನು ಬಯಸಿ ಆಯ್ಕೆ ಮಾಡಿಕೊಂಡ ಪಕ್ಷದಲ್ಲಿ ತುಂಬ ಸಮರ್ಥನಾದ ಒಬ್ಬ ಯೋಗಿಯು ಇನ್ನೊಬ್ಬರ ಮೃತದೇಹದೊಳಗೆ ಪ್ರವೇಶ ಮಾಡುವುದು ಸಾಧ್ಯ. ಈ ವಿಧಾನವನ್ನು ಅಭಿಜ್ಞರು ಮಾತ್ರ ತಿಳಿದಿರುತ್ತಾರೆ. ಸಾಮಾನ್ಯ ಮನಸ್ಸಿಗೆ ಇದು ಬರೀ ಭ್ರಮೆ. ಮಹಾನ್ ಸಾಧುಗಳಿಂದ ಏನೆಲ್ಲವನ್ನು ಕಲಿತಿದ್ದೇನೋ ಅದರಿಂದ ನನ್ನ ಜೀವನವು ಪೂರ್ಣವೂ ಶ್ರೀಮಂತವೂ ಆಗಿದೆಯೆಂದು ನಾನು ಭಾವಿಸಿದ್ದೇನೆ. ನನ್ನ ಕೈಗಳಿಗೆ ಭವಿಷ್ಯತ್ತಿನ ಪರದೆಯನ್ನು ಸರಿಸುವುದು ಸಾಧ್ಯವಾದ ಇಲ್ಲವೇ ನನ್ನ ಕಣ್ಣುಗಳಿಗೆ ಅದರ ಸುರುಳಿಗಳನ್ನು ಭೇದಿಸುವ ಪಕ್ಷದಲ್ಲೂ ನಾನು ಆಗಲೂ ಸಹ ಅವುಗಳ ಗೀತ ಮಾಧುರ್ಯವನ್ನು ಕೇಳಬಲ್ಲೆ ಹಾಗೂ ಅವುಗಳ ಧ್ವನಿಯನ್ನು ಗುರುತಿಸಬಲ್ಲೆ. ನನ್ನ ಮನಸ್ಸಿನ ಮೂಲಕ ಪ್ರಾಪಂಚಿಕ ಸಂಗತಿಗಳು ಹಾದು ಹೋಗದಿದ್ದರೂ ನನ್ನ ಅಸ್ತಿತ್ವದ ಆಳದಿಂದ ಧ್ವನಿಗಳು ಮಾರ್ದನಿಗೊಳ್ಳುತ್ತವೆ. ಬೋಲೋ ಸಬ್ ಸಂತ್ ಕಿ ಜೈ.